ಅದೇ ರೀತಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕೂಡ ಇದರಲ್ಲಿದೆ. ಪ್ರಮುಖವಾಗಿ ಏನು ಅಂತಂದ್ರೆ, ದಾವಣಗೆರೆಯ ಜಿಲ್ಲೆಯನ್ನಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಏನು ನಿರ್ಮಾತೃ ಮಾಡಿದ್ರು ಅಂದಿನ ಮುಖ್ಯಮಂತ್ರಿಗಳಾದಂಥ ಜೆ ಎಚ್ ಪಟೇಲ್ ಅವರ ಸ್ಮರಣಾರ್ಥ ವೇದಿಕೆ ಅಂತ ಹೇಳಿ ಆ ವೇದಿಕೆಯ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆ ಬರೇ ಹೋರಾಟ ನಾಡು ನುಡಿ ಜಲ ಭಾಷೆಗೆ ಹೋರಾಟ ಹೋರಾಟಕ್ಕೆ ಅಷ್ಟೇ ಸೀಮಿತ ಅಲ್ಲ ಅಂತಂದೇಳಿ ನಮ್ಮ ವಿವಿಧ ಘಟಕಗಳ ಪದಾಧಿಕಾರಿಗಳು, ಪ್ರಮುಖವಾಗಿ ರಾಜ್ಯ ಮಹಿಳಾಧ್ಯಕ್ಷರಂತ ಶ್ರೀ ಶ್ರೀಮತಿ ಮಾಲಾ ನಾಗರಾಜ್ರವರು, ಜಿಲ್ಲಾಧ್ಯಕ್ಷರಂತ ಫಯಾಜ್ ಅಹಮದ್ ರವರು, ದಾವಣಗೆರೆಯ ನಗರದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲಾ ಕಾಲೇಜು ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನ ಏರ್ಪಡಿಸಿ ಪ್ರಬಂಧ ಆಗಿರ್ಬೋದು, ಕನ್ನಡ ಸಂಸ್ಕೃತಿ ಇರ್ಬೋದು, ನೃತ್ಯ ಪ್ರದರ್ಶನ ಆಗಿರ್ಬೋದು, ಆಮೇಲೆ ನಮ್ಮ ಸಂಸ್ಕೃತಿಯ ಉಡುಪುಗಳಾಗಿರ್ಬೋದು, ಹಿಂಗೆ ಅನೇಕ ಶಾಲಾ ಕಾಲೇಜು ಮಕ್ಕಳಿಗೆ ಈ ಒಂದು ಸ್ಪರ್ಧೆಗಳನ್ನ ಏರ್ಪಡಿಸಿ.